प्रशांत नागनूरी पब्लिक नेटवर्क टीवी कर्नाटका ಸರ್ ಇದು ಸ್ಪಿರಿಟ್ ಚಾನು ನಿಂದು ಪ್ರಾಪರ್ ಹುಬ್ಳಿ ಏ ನಿಮ್ಮ ಹೆಸರು ಏ ನಿನ್ನ ಹೆಸರೇನು ಅಭಿಷೇಕ ಏನೇನು ಅಮೋಗ ಕೃಷ್ಣ ಸರ್ ಹ್ಞೂ ಕೃಷ್ಣ ಪಾಂಡಿಗೆ ಕೃಷ್ಣ ಬಾಂಡಿಗೆ ಏ ನಿಮ್ಮ ಹೆಸರು ಏನು ನಾಗರಾಜ್ ಸರ್ ಅವೆಲ್ಲ ಇಂಪೀರಿಯಲ್ ಬ್ಲೂ

ಅದನ್ನು ಓಪನ್ ಮಾಡೋಕೆ ಓಪನ್ ನಮ್ಮ ಸರ್ ಇದು ಇದು ಪ್ಯಾಕ್ ಮಾಡ್ತಾರೆ ಸರ್ ಹಾಕಿ ಇದು ಹಾಕಪ್ಪ ಸರ್ ಲಾಕರ್ ಹಂಗ ಇಡ್ತಾರೆ ಸರ ಹಂಗೆ ಇಟ್ಟು ಸುತ್ಗಿ ತೊಗೊಂಡು ಸರ್ ಇದು ಬಾಟಲ್ ಸರ್ ಇದು ಐ ಬಿ ಇದು ಇದ್ರೊಳಗೆ ಈಗ ಕ್ಲೀಲ್ ಮಾಡ್ಯಾರ ಸರ್ ಈ ದುಪ್ಲಿಕೇಟ್ಸ್ ಸರ್ ಇದನ್ನ ಇದನ್ನ ಈಗ ಪ್ಯಾಕ್ ಮಾಡ್ತಾನೆ ಸರ ಏ ಮಾಡೋದ್ ಪ್ಯಾಕ್ ಮಾಡಿ ಸೈಬರ್ ತೋರ್ಸ್ರಿ ಇದು ಅಷ್ಟೇ ಹಾಕಬೇಕು ಅನ್ನೋದನ್ನ ಟೋಟಲ್ ಟೈಟ್ ಬಿಗನ್ನಿಂಗ್ ಅಲ್ಲಿ ಅನ್ನೋದನ್ನ ಸುಮ್ಮನೆ ಸ್ಟಾಕಿಂಗ್ ಹಾ ಸರ್ ಹಾ ಸರ್ ಅದನ್ನ ಸುತ್ತಿಗೆ ತಗೊಂಡೋ ಲಾಕರ್ ಏನು ಇರುತ್ತೆ ಅಂದ್ರೆ ಅದನ್ನ ಹಂಗೇ ಬಡಿತ ಹೆಸರು ಆಯ್ತಾ ಕೋಡಿಲಿ ಸರ್ ಅದು ಕಂಪ್ಲೀಟ್ ಲಾಕ್ ಆಯಿತು ಸ್ಟಿಕ್ಕರಂಟ್ ಬಾಟಲ್ ಒಂದು ಆ ರೀತಿ ಅಂಚಿ ಅದರ ಪ್ಯಾಕ್ ಪ್ಯಾಕೇಟ್ ಅದು ಇನ್ನೊಂದು ಮಾಡಿದ್ರು

ಸುಮಾರು ಒಂದು ಐದುನೂರು ಲೀಟ್ರ್ ಐದುನೂರು ಲೀಟ್ರಷ್ಟು ಸುಮಾರು ಒಂದು ಮೂರು ಸಾವಿರ ಬಾಟ್ಲು ಒನ್ ಏಟಿ ಎಮ್ ಎಲ್ಲ ಮ್ಯಾಕ್ ಡೊನಲ್ ನಂಬರ್ ಒನ್ ಮತ್ತು ಇಂಪೀರಿಯಲ್ ಬ್ಲೂ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಅನುಮಾನ ಬರದ ರೀತಿಯಲ್ಲಿ ನಕಲಿ ಸ್ಟಿಕ್ಕರ್ ಮತ್ತು ಅಂಟಿಸೋದು ಅಡಿಸಿವ್ ಲೇಬಲ್ ಭದ್ರತಾ ಚೀಟಿ ನಕಲಿ ತಯಾರು ಮಾಡ್ಕೊಂಡು ಬಂದು ಬೂಚು ಕ್ಯಾಪು ಮತ್ತು ಅದಕ್ಕೆ ಸ್ಟ್ರೆಂತ್ ನೋಡೋಕ್ಕೆ ಥರ್ಮೋಮೀಟ್ರು ಅಲ್ಕೋ ಎಲ್ಲ ಸಿದ್ಧಪಡಿಸ್ಕೊಂಡು ಎಲ್ಲ ನಕಲಿ ಇದಕ್ಕೆ ಕೆರನಲ್ಲು ಸ್ಪಿರಿಟು ನೂರ ಐವತ್ತು ಲೀಟ್ರ್ ಸ್ಪಿರಿಟ್ ಈಗಾಗಲೇ ಉಳಿದಿರೋಂಥದ್ದು ಆಲ್ರೆಡಿ ಮಾಡಿರ್ಬೋದು ಐದುನೂರು ಲೀಟರು ಲ್ಯಾಂಡ್ ಲ್ಯಾಂಡಾಗಿ ಆರು ಜನ ಆರಂಭ ಒಂದೇ ಜಮೀನು ಮತ್ತು ಐದು ಜನ ಹೊರಗಿನವರು ಬೇರೆ ಬೇರೆ ಸ್ಥಳಗಳಿಂದ ಬಂದವರು ಅಂತ ಈಗಾಗಲೇ ಹೇಳಿದ್ದಾರೆ ಅವರು ಆರು ಜನ ಆರೋಪಿಗಳು ಎಲ್ಲಿಂದ ಹೇಗೆ ಏನು ಎತ್ತ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಬೇಕಾಗಿದೆ ಇವತ್ತಿನ ದಿವಸ ಈ ಕಾರ್ಯಾಚರಣೆಯಲ್ಲಿ ಬಿಜಾಪುರ ಜಿಲ್ಲೆಯ ಸಿಂದಗಿ ರೇಂಜ್ ಅಬಕಾರಿ ಅಧಿಕಾರಿ ಮತ್ತು ಸಿಬ್ಬಂದಿ ಮತ್ತು ಇ ಬಿ ಸಬ್ ಡಿವಿಷನ್ ಎಲ್ಲ ಡಿಸ್ಟಿಕ್ನ ಎಲ್ಲ ಸಿಬ್ಬಂದಿ ವರ್ಗದವರು ಭಾಗವಹಿಸಿ ವಿಶೇಷವಾಗಿ ಶಿವಾನಂದ ಗುಂಡ್ ಈ ತಂಡದಲ್ಲಿ ನೇತೃತ್ವ ವಹಿಸಿ ಮತ್ತು ಮಾಹಿತಿಯನ್ನು ಕಲೆ ಮಾಡಿ ಏನು ದಾಳಿ ಮಾಡಿ ಸುಮಾರು ಅಂದಾಜು ಮೌಲ್ಯ ಒಂದು ಹತ್ತು ಲಕ್ಷ ವರ್ತ್ ಆಗುವಂಥದ್ದು ಈ ನಕಲಿ ಹಾವಳಿಯನ್ನು ತಡೆಗಟ್ಟಲಿಕ್ಕೆ ಇನ್ನೂ ನಾವು ಜಾಗೃತರಾಗಬೇಕಾಗಿದೆ ಇನ್ನೂ ಹೆಚ್ಚು ಹೆಚ್ಚು ಇದನ್ನು ಪತ್ತೆ ಹಚ್ಚಿ ತಡೆಗಟ್ಟುವ ನಿಟ್ಟಿನಲ್ಲಿ ಇವತ್ತಿನ ಈ ಕಾರ್ಯಾಚರಣೆ ತುಂಬ ಶ್ಲೇಘನೀಯವಾದದ್ದು ಮತ್ತು ತುಂಬ ನನಗೆ ಭಾಳ ಹ್ಯಾಪಿ ಅನ್ನಿಸ್ತದೆ ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನ ನಾನು ತುಂಬ ಹೃದಯದಿಂದ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ ಅಂತ ಅದಕ್ಕೆ ಇದೆಲ್ಲ ಕಾರ್ಯಾಚರಣೆ ನಿರಂತರವಾಗಿ ಜಾಗೃತರಾದಾಗ ಮಾತ್ರ ಸಾಧ್ಯ ಇದೆಲ್ಲ ನಕಲಿ ಮಧ್ಯ ನೋಡಿಬಿಟ್ರೆ ಇದು ಬಹಳ ಇದೊಂದು ಜಾಲನ ಇದೆ ಈ ಜಾಲವನ್ನು ಭೇದಿಸಬೇಕು ಮುಂದೆ ತನಿಖೆಯಲ್ಲಿ ಇದನ್ನು ಪತ್ತೆ ಹಚ್ಚಬೇಕು ಅನ್ನೋದು ನಮ್ಮ ಉದ್ದೇಶ